ನಮಸ್ಕಾರ ಎಲ್ಲರಿಗೂ. ಬೇಸಿಕ್ಸ್ ಆಫ್ ಕಂಪ್ಯೂಟರ್ಸ್ ಈ ವಿಡಿಯೋ ಸೀರೀಸ್ನ ಹದಿನಾಲ್ಕನೆಯ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕಂಪ್ಯೂಟರ್ನ ಹಾರ್ಡ್ವೇರ್ಗಳ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ, ಸರಿನಾ? ಈಗ ಹಿಂದಿನ ವಿಡಿಯೋದಲ್ಲಿ ರ್ಯಾಮ್ ಅಂದರೆ ಏನು, ಪ್ರೊಸೆಸರ್ ಅಂದರೆ ಏನು, ಕೀಬೋರ್ಡ್ ಅಂದರೆ ಏನು, ಮೌಸ್ ಅಂದರೆ ಏನು, ಮಾನಿಟರ್ ಅಂದರೆ ಏನು ಅಂತೆಲ್ಲ ತಿಳ್ಕೊಂಡ್ವಿ ಅಲ್ವಾ? ಈಗ ನಾವು ಅವುಗಳ ಬಗ್ಗೆ ಇನ್ನಷ್ಟು ವಿವರವಾಗಿ ತಿಳ್ಕೊಳ್ಳೋಣ, ಆಯಿತಾ? ಈಗ ಈ ನನ್ನ ಕಂಪ್ಯೂಟರ್ನಲ್ಲಿ ಈ ನನ್ನ ಕಂಪ್ಯೂಟರ್ನಲ್ಲಿ ಎಷ್ಟು ರ್ಯಾಮ್ ಇದೆ, ಹಾರ್ಡ್ ಡಿಸ್ಕ್ ಎಷ್ಟಿದೆ, ಪ್ರೊಸೆಸರ್ನ ಸ್ಪೀಡ್ ಎಷ್ಟು, ಯಾವ ಪ್ರೊಸೆಸರ್ ಇದೆ, ಇವುಗಳನ್ನೆಲ್ಲ ನೋಡೋಣ, ಆಯಿತಾ? ಇದನ್ನು ನೀವು ನಿಮ್ಮ ಕಂಪ್ಯೂಟರ್ನಲ್ಲಿಯೂ ಮಾಡಬಹುದು ಅಥವಾ ಯಾವುದೇ ಕಂಪ್ಯೂಟರ್ನಲ್ಲಿ ಕೂಡ ಮಾಡಬಹುದು. This P C ಅಥವಾ ನಿಮ್ಮಲ್ಲಿ ಮೈ ಕಂಪ್ಯೂಟರ್ ಅಂತ ಇರಬಹುದು. ಅದರ ಮೇಲೆ ರೈಟ್ ಕ್ಲಿಕ್ ಮಾಡಿ ಪ್ರಾಪರ್ಟೀಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗ್ತದೆ, ಸರಿನಾ? ಇಲ್ಲಿ ಮೊದಲು ಸ್ಟೋರೇಜ್ ಅಂತ ಇದೆ, ಒಂಬೈನೂರ ಐವತ್ನಾಲ್ಕು ಜಿ ಬಿ ಅಂತ ಇದೆ. ಈ ಒಂಬೈನೂರ ಐವತ್ನಾಲ್ಕು ಜಿ ಬಿ ಏನು ಅಂದರೆ ನನ್ನ ಕಂಪ್ಯೂಟರ್ನಲ್ಲಿ ಇರುವಂತಹ ಹಾರ್ಡ್ ಡಿಸ್ಕ್ನಲ್ಲಿ ಇರುವಂತಹ ಜಾಗ, ಆಯಿತಾ? ನನ್ನ ಕಂಪ್ಯೂಟರ್ನಲ್ಲಿ ಒಂದು ಟಿ ಬಿಯ ಹಾರ್ಡ್ ಡಿಸ್ಕ್ ಇದೆ. ಟಿ ಬಿ ಅಂದರೆ ಟೆರಾಬೈಟ್ ಅಂತ, ಜಿ ಬಿ ಅಂದರೆ ಗಿಗಾಬೈಟ್ ಅಂತ, ಆಯಿತಾ? ಒಂದು ಸಾವಿರ ಜಿ ಬಿ ಅಂದರೆ ಒಂದು ಟೆರಾಬೈಟ್. ಒಂದು ಟೆರಾಬೈಟ್ನ ಹಾರ್ಡ್ ಡಿಸ್ಕ್ ಇದ್ದರೂ ಕೂಡ ಒಂದು ಸಾವಿರ ಜಿ ಬಿ ನಮಗೆ ಸಿಗುವುದಿಲ್ಲ. ನೀವೀಗ ಐನೂರು ಜಿ ಬಿಯ ಹಾರ್ಡ್ ಡಿಸ್ಕ್ ತಗೊಂಡ್ರೆ ಐನೂರು ಜಿ ಬಿ ಪೂರ್ತಿ ಸಿಗುವುದಿಲ್ಲ, ನಾನ್ನೂರ ಎಂಬತ್ತು ಜಿ ಬಿ ಸಿಗ್ತದೆ. ಒಂದಿಷ್ಟು ಜಿ ಬಿ ಕನ್ವರ್ಟ್ ಆಗುವಾಗ ಹೋಗ್ತದೆ, ಅದ್ರ ಬಗ್ಗೆ ನೀವು ತಲೆಬಿಸಿ ಮಾಡಬೇಡಿ, ಆಯಿತಾ? ಈಗ ನಾವು ಯಾವ ರೀತಿಯ ಹಾರ್ಡ್ ಡಿಸ್ಕ್ಗಳು ಇವೆ ಹಾರ್ಡ್ ಡಿಸ್ಕ್ಗಳು ಇವೆ ಅದನ್ನು ನೋಡೋಣ. ನಾನಿಲ್ಲಿ ಬಂದು ಅಮೆಝಾನ್ ಡಾಟ್ ಇನ್ ಅಂತ ಹೊಡಿತೇನೆ, ಇಲ್ಲಿ ಹಾರ್ಡ್ ಡಿಸ್ಕ್ ಅಂತ ಹೊಡಿತೇನೆ, ಆಯಿತಾ? ಇದು external hard disk. External hard disk ಅಂದರೆ ಕಂಪ್ಯೂಟರ್ನ ಸಿ ಪಿ ಯುವಿನ ಒಳಗೆ ಇರುವಂಥದ್ದಲ್ಲ. ಇದನ್ನು ನಾವು ಪೆನ್ ಡ್ರೈವ್ ತರಹ ಉಪಯೋಗಿಸಬಹುದು, ಆಯಿತಾ? ಹಾರ್ಡ್ ಡಿಸ್ಕ್ ಉಂಟಲ್ಲ, ಹಾರ್ಡ್ ಡಿಸ್ಕಲ್ಲಿ ಹೆಚ್ ಡಿ ಡಿ ಅಂತ ಬರ್ತದೆ, ಇಲ್ಲಿ ಕಾಣ್ತಾ ಉಂಟಲ್ಲ ಹೆಚ್ ಡಿ ಡಿ. ಇನ್ನೊಂದು ಎಸ್ ಎಸ್ ಡಿ ಅಂತ ಬರ್ತದೆ, ಆಯಿತಾ? ಇತ್ತೀಚೆಗೆ ಎನ್ ವಿ ಎಮ್ ಇ ಅಂತ ಕೂಡ ಬರ್ತಾ ಇದೆ. ನೀವು ಇನ್ನೊಂದೆರಡು ವರ್ಷ ಬಿಟ್ಟು ಈ ವಿಡಿಯೋ ನೋಡುವಾಗ ಮತ್ಯಾವುದೋ ಒಂದು ಹಾರ್ಡ್ ಡಿಸ್ಕ್ ಬಂದಿರಬಹುದು ಮಾರ್ಕೆಟ್ನಲ್ಲಿ, ಆಯಿತಾ? ಆದರೆ ಈ ಹೆಚ್ ಡಿ ಡಿ ಅನ್ನುವಂಥದ್ದು ಮೊದಲು ಬರುತ್ತಿದ್ದಂತಹ ಹಾರ್ಡ್ ಡಿಸ್ಕ್ ಒಂದು ರೀತಿ, ಆಯಿತಾ? ಈಗ ಬರುವಂಥದ್ದೆಲ್ಲ S S D hard disk. ನಿಮಗೆ ಎಸ್ ಎಸ್ ಡಿ ಕಾಣಿಸ್ತದ ನೋಡೋಣ. ಇಲ್ಲಿ ಎಲ್ಲ ಹೆಚ್ ಡಿ ಡಿ ಇದೆ, ಎಲ್ಲ H D D H D D H D D ಕಾಣ್ತಾ ಇದ್ದಾವೆ. ಸೊ ನಾನು ಇಲ್ಲಿಯೇ ಒಂದು ಕೆಲಸ ಮಾಡ್ತೇನೆ, ಹಾರ್ಡ್ ಡಿಸ್ಕ್ನಲ್ಲಿ ಎಸ್ ಎಸ್ ಡಿ ಅಂತಲೇ ಹೊಡಿತೇನೆ, ಆಯಿತಾ? ಸೊ ಇಲ್ಲಿ ನಿಮ್ಗೆ ಕಾಣ್ತಾ ಇದೆ ಎಸ್ ಎಸ್ ಡಿ ಅಂತ. ಎಸ್ ಎಸ್ ಡಿ ಅನ್ನುವಂಥದ್ದು ಇವಾಗಿನ ಟೆಕ್ನಾಲಜಿ, ಆಯಿತಾ? ಸೊ ಇದು ಸ್ವಲ್ಪ ಕಾಸ್ಟ್ಲಿ. ಈಗ ಈ ಒಂದು ಹಾರ್ಡ್ ಡಿಸ್ಕ್ಗಳು ಏನಿದ್ದಾವೆ ಇವು ಹೆಚ್ ಡಿ ಡಿ ಹಾರ್ಡ್ ಡಿಸ್ಕ್ಗಳಿಗಿಂತ ಫಾಸ್ಟ್ ಆಗಿರ್ತವೆ ಹಾಗೂ ಇವುಗಳಲ್ಲಿ ಇರುವಂತಹ ಡೇಟಾ ಅಂದರೆ ಏನೇನು ನಾವು ಸೇವ್ ಮಾಡಿರ್ತೇವೆ ಅವು ಅವು ಸ್ವಲ್ಪ ಸುರಕ್ಷಿತವಾಗಿ ಇರ್ತವೆ, ಆಯಿತಾ? ಸೊ ರೇಟ್ ಕೂಡ ನೀವು ನೋಡ್ಬೋದು, ಇಲ್ಲಿ ಜಾಸ್ತಿನೇ ಇದೆ. ಇದು ಹೋಗ್ತಾ ವರ್ಷದಿಂದ ವರ್ಷ ಕಮ್ಮಿ ಆಗ್ತಾ ಕಡಿಮೆ ಆಗ್ತಾ ಹೋಗ್ತದೆ, ಆದರೆ ಈಗ ಜಾಸ್ತಿ ಇದೆ, ಆಯಿತಾ? ಸೊ ಎಸ್ ಎಸ್ ಡಿ ಹಾಗೂ H D D H D D ಇಲ್ಲಿ ತೋರಿಸಿದೆ ಅಲ್ವಾ ನೋಡಿ, ಏಳು ಸಾವಿರದ ಎಂಟುನೂರ ನಲವತ್ತೊಂಬತ್ತು ರೂಪಾಯಿ. ಎಷ್ಟು ಜಿ ಬಿಗೆ? ಎರಡು ಸಾವಿರ ಜಿ ಬಿಗೆ, ಎರಡು ಟಿ ಬಿಗೆ. ಅದೇ ಈಗ ಎಸ್ ಎಸ್ ಡಿ ಒಂದು ಟಿ ಬಿಗೆ ಹದಿನೇಳು ಸಾವಿರ ರೂಪಾಯಿ ಇದೆ, ಸರಿನಾ? ಸೊ ಇದು ಹಾರ್ಡ್ ಡಿಸ್ಕ್ನ ಬಗ್ಗೆ, ಇದು ಎಕ್ಸ್ಟರ್ನಲ್ ಹಾರ್ಡ್ ಡಿಸ್ಕ್ನ ಬಗ್ಗೆ. ಈ ಎಕ್ಸ್ಟರ್ನಲ್ ಹಾರ್ಡ್ ಡಿಸ್ಕ್ನ ಕೇಸ್ ತೆಗೆದ್ರೆ, ಕೇಸ್ ಅಂದರೆ ಇದಕ್ಕೆ ಏನು ಕವರ್ ಉಂಟು ಅದನ್ನು ತೆಗೆದ್ರೆ ಅದನ್ನು ಸಿ ಪಿ ಯು ಒಳಗೆ ಹಾಕಬಹುದು. ಒಳಗೆ ಹಾಕಿದಾಗ ಅದು ಇಂಟರ್ನಲ್ ಹಾರ್ಡ್ ಡಿಸ್ಕ್ ಆಗ್ತದೆ. ಈಗ ನಮ್ಮ ಸಿ ಪಿ ಯು ಒಳಗೆ ಇರುವಂಥದ್ದು ಇಂಟರ್ನಲ್ ಹಾರ್ಡ್ ಡಿಸ್ಕ್. ನನ್ನ ಕಂಪ್ಯೂಟರ್ನಲ್ಲಿ ಇರುವಂಥದ್ದು ಎನ್ ವಿ ಎಮ್ ಇ ಅಂತ. ಎಸ್ ಎಸ್ ಡಿ ಆಯಿತು, ಹೆಚ್ ಡಿ ಡಿ ಆಯಿತು, ಎನ್ ವಿ ಎಮ್ ಇ ಅನ್ನುವಂತಹ ಇನ್ನೊಂದು ಹಾರ್ಡ್ ಡಿಸ್ಕ್ ಇದೆ. ನಾನು ಇಲ್ಲೇ ಹಾಕ್ತೇನೆ ಎನ್ ವಿ ಎಮ್ ಇ ಅಂತ, ಆಯಿತಾ? ಸೊ ಇದು ನನ್ನ ಹಾರ್ಡ್ ಡಿಸ್ಕ್ನಲ್ಲಿ, ಸಾರಿ, ಇದು ನನ್ನ ಕಂಪ್ಯೂಟರ್ನಲ್ಲಿ ಇರುವಂಥದ್ದು. ನನ್ನ ಕಂಪ್ಯೂಟರ್ನಲ್ಲಿ ಎಸ್ ಎಸ್ ಡಿ ಕೂಡ ಇದೆ, ಎನ್ ವಿ ಎಮ್ ಇ ಕೂಡ ಇದೆ, ಆಯಿತಾ? ಸೊ ಇವು ಲೇಟೆಸ್ಟ್ ಟೆಕ್ನಾಲಜಿಯ ಹಾರ್ಡ್ ಡಿಸ್ಕ್ಗಳು. ಇನ್ನು ನಾವು ಪ್ರಾಪರ್ಟೀಸಿಗೆ ಹೋಗಿ ಗ್ರಾಫಿಕ್ಸ್ ಕಾರ್ಡ್ ಅಂತ ಇಲ್ಲಿ ಕಾಣ್ತದೆ. ಆರು ಜಿ ಬಿಯ ಗ್ರಾಫಿಕ್ಸ್ ಕಾರ್ಡ್ ಇದೆ, ಸರಿನಾ? ಗ್ರಾಫಿಕ್ಸ್ ಕಾರ್ಡ್ ಯಾವುದು? ಇದು. ಈಗ ಗ್ರಾಫಿಕ್ಸ್ ಕಾರ್ಡ್ ಯಾಕೆ ಬೇಕು ನಮಗೆ ಅಂದರೆ, ವಿಡಿಯೋ ಎಡಿಟಿಂಗನ್ನು ಮಾಡೋದಿದ್ರೆ, ನಾವು ತುಂಬ ವಿಡಿಯೋ ಎಡಿಟಿಂಗನ್ನು, ಹೈ ಕ್ವಾಲಿಟಿ ವಿಡಿಯೋ ಎಡಿಟಿಂಗನ್ನು ಮಾಡಬೇಕಂತಿದ್ರೆ ಅದನ್ನೆಲ್ಲ ಪ್ರಾಸೆಸ್ ಮಾಡಲಿಕ್ಕೆ ಗ್ರಾಫಿಕ್ಸ್ ಕಾರ್ಡ್ ಅನ್ನುವಂಥದ್ದು ಬೇಕಾಗ್ತದೆ. ಎಲ್ಲಾದರೂ ನೀವು ಸಾಫ್ಟ್ವೇರ್ಗಳನ್ನು ಅನಾಲಿಸಿಸ್ ಮಾಡುವಂತಹ ಸಾಫ್ಟ್ವೇರ್ಗಳನ್ನು ಅಥವಾ ಡಿಸೈನ್ ಮಾಡುವಂತಹ ಸಾಫ್ಟ್ವೇರ್ಗಳನ್ನು, ಉದಾಹರಣೆಗೆ ಆಟೋಕ್ಯಾ ಆಟೋಕ್ಯಾಡ್ ಬಳಸ್ತಾ ಇದ್ದರೆ ಅಥವಾ ಬೇರೆ ಯಾವುದೇ ಒಂದು ಅಡೋಬ್ ಫೋಟೋಶಾಪು ಅಂತಹ ಸಾಫ್ಟ್ವೇರ್ಗಳನ್ನು ಬಳಸ್ತಾ ಇದ್ದರೆ ಅವುಗಳಿಗೆ ಗ್ರಾಫಿಕ್ಸ್ ಕಾರ್ಡ್ ಇದ್ದರೆ ತುಂಬ ಸಹಾಯ ಆಗ್ತದೆ. ಇನ್ನು ಗೇಮ್ಸ್ ಆಡುವುದಿದ್ದರೆ ಅವುಗಳಿಗೆ ಗ್ರಾಫಿಕ್ಸ್ ಕಾರ್ಡ್ ಬೇಕು, ಆಯಿತಾ? ಸೊ ಗ್ರಾಫಿಕ್ಸ್ ಕಾರ್ಡಲ್ಲಿ ಕೂಡ ಎರಡು ರೀತಿ, ಇಂಟರ್ನಲ್ ಗ್ರಾಫಿಕ್ಸ್ ಕಾರ್ಡ್ ಅಥವಾ ಇನ್ ಬಿಲ್ಟ್ ಗ್ರಾಫಿಕ್ಸ್ ಕಾರ್ಡ್ ಹಾಗೂ ಎಕ್ಸ್ಟರ್ನಲ್ ಗ್ರಾಫಿಕ್ಸ್ ಕಾರ್ಡ್ ಅಂತ. ಈಗ ನಾನಿಲ್ಲಿ ಹೋಗಿ ಇಮೇಜಸ್ ಡಾಟ್ ಗೂಗಲ್ ಡಾಟ್ ಕಾಮಿಗೆ ಹೋಗ್ತೇನೆ. ಹೋಗಿ ಇಲ್ಲಿ ನಾನು ಗ್ರಾಫಿಕ್ಸ್ ಕಾರ್ಡ್ ಅಂತ ಹಾಕ್ತೇನೆ, ಆಯಿತಾ? ಗ್ರಾಫಿಕ್ಸ್ ಕಾರ್ಡ್ ಈ ರೀತಿ ಇರ್ತದೆ. ಇದು ಇವೆಲ್ಲವೂ ಎಕ್ಸ್ಟರ್ನಲ್ ಗ್ರಾಫಿಕ್ಸ್ ಕಾರ್ಡ್, ಅಂದರೆ ಇವುಗಳನ್ನು ನೀವು ಎಕ್ಸ್ಟ್ರಾ ದುಡ್ಡು ಕೊಟ್ಟು ತಗೊಳ್ಬೇಕು. ಇನ್ ಬಿಲ್ಟ್ ಗ್ರಾಫಿಕ್ಸ್ ಕಾರ್ಡ್ ಅಂದರೆ ಕಂಪ್ಯೂಟರ್ನ ಸಿ ಪಿ ಯು ಉಂಟಲ್ಲ, ಪ್ರೊಸೆಸರ್ ಅಥವಾ ಕೆಲವೊಮ್ಮೆ ಮದರ್ ಬೋರ್ಡ್, ಅವುಗಳ ಜೊತೆನೇ ಬರ್ತದೆ ಗ್ರಾಫಿಕ್ಸ್ ಕಾರ್ಡ್, ಆಯಿತಾ? ಇನ್ ಬಿಲ್ಟ್ ಗ್ರಾಫಿಕ್ಸ್ ಕಾರ್ಡಿಗೆ ಪವರ್ ಕಡಿಮೆ, ಅಂದರೆ ಯಾವುದು ಪ್ರೊಸೆಸರ್ನ ಜೊತೆ ಬರ್ತದೋ ಅಥವಾ ಮದರ್ ಬೋರ್ಡ್ನ ಜೊತೆ ಬರ್ತದೋ ಅದಕ್ಕೆ ಪವರ್ ಕಡಿಮೆ. ಈ ಎಕ್ಸ್ಟರ್ನಲ್ ಗ್ರಾಫಿಕ್ಸ್ ಕಾರ್ಡ್ಗಳಿದ್ದಾವಲ್ಲ, ಇವುಗಳಿಗೆ ಪವರ್ ಜಾಸ್ತಿ, ಆಯಿತಾ? ಇವುಗಳನ್ನು ನಾವು ಏನು ಮಾಡಬೇಕಂದ್ರೆ, ಈ ಎಕ್ಸ್ಟರ್ನಲ್ ಗ್ರಾಫಿಕ್ಸ್ ಕಾರ್ಡನ್ನು ನಾವು ಏನು ಮಾಡಬೇಕಂದ್ರೆ ಮದರ್ ಬೋರ್ಡಿಗೆ ಸಿಕ್ಸ್ಬೇಕು. ನಾನು ಇಲ್ಲಿ ಇನ್ ಮದರ್ ಬೋರ್ಡ್ ಅಂತ ಹಾಕ್ತೇನೆ, ಆಯಿತಾ? Graphics card in mother board. So ಇಲ್ಲಿ ನೋಡ್ಬೋದು, ಇದು ಮದರ್ ಬೋರ್ಡ್. ಇಲ್ಲಿ ಸ್ಲಾಟ್ ಇದೆಯಲ್ವಾ, ಇಲ್ಲೊಂದು ಜಾಗ ಇದೆ. ಈ ಜಾಗದಲ್ಲಿ ನಾವು ಗ್ರಾಫಿಕ್ಸ್ ಕಾರ್ಡನ್ನು ಹಾಕ್ತೇವೆ, ಅರ್ಥ ಆಯ್ತಾ? ಸೊ ಗ್ರಾಫಿಕ್ಸ್ ಕಾರ್ಡ್ ನಮಗೆ ಗೇಮ್ಸ್ ಆಡಲಿಕ್ಕೆ, ವಿಡಿಯೋ ಎಡಿಟಿಂಗ್ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಮತ್ತು ಏನೇ ನೀವು ನೋಡ್ತಾ ಇದ್ದರೂ ಕೂಡ ನಿಮ್ಮ ಮಾನಿಟರ್ನಲ್ಲಿ ಇಮೇಜ್ ಅಂದರೆ ಫೋಟೋ, ವಿಡಿಯೋ ಇವುಗಳೆಲ್ಲ ಬರುವಂಥದ್ದು ಗ್ರಾಫಿಕ್ಸ್ ಕಾರ್ಡ್ನ ಸಹಾಯದಿಂದ. ಪ್ರೊಸೆಸರ್ ಗ್ರಾಫಿಕ್ಸ್ ಕಾರ್ಡ್ನ ಸಹಾಯ ತಗೊಂಡು ಇವುಗಳನ್ನೆಲ್ಲ ನಿಮಗೆ ಮಾನಿಟರ್ ಮೇಲೆ ತೋರಿಸ್ತಾ ಇರ್ತದೆ, ಸರಿನಾ? ಸೊ ನನ್ನ ಕಂಪ್ಯೂಟರ್ನಲ್ಲಿ ಆರು ಜಿ ಬಿಯ ಎಕ್ಸ್ಟರ್ನಲ್ ಗ್ರಾಫಿಕ್ಸ್ ಕಾರ್ಡ್ ಇದೆ, ಆಯಿತಾ? ಇನ್ನು ಇನ್ಸ್ಟಾಲ್ಡ್ ರ್ಯಾಮ್ ಹದಿನಾರು ಜಿ ಬಿ, ಹದಿನಾರು ಜಿ ಬಿಯ ರ್ಯಾಮ್ ನನ್ನ ಕಂಪ್ಯೂಟರ್ನಲ್ಲಿದೆ. ನಾನು ಸುಮಾರು ವರ್ಷಗಳ ಹಿಂದೆ, ಅಂದರೆ ಮೊದಲು ನಾನು ಕಂಪ್ಯೂಟರ್ ತಗೊಂಡಾಗ ನನ್ನ ಕಂಪ್ಯೂಟರ್ನಲ್ಲಿ ಇದ್ದದ್ದು ಇನ್ನೂರ ಐವತ್ತಾರು ಇನ್ನೂರ ಐವತ್ತಾರು M B megabyte M B RAM ಅಷ್ಟೇ ಇದ್ದದ್ದು. ಈಗ ಅದು ಹದಿನಾರು ಜಿ ಬಿಗೆ ಬಂದಿದೆ, ಆಯಿತಾ?
ಅಂದರೆ ಅದ್ರ ತಗೊಂಡಿದ್ದೇನೆ ಅಂತ. ರ್ಯಾಮಲ್ಲಿ ಕೂಡ ಹಲವಾರು ರೀತಿಯ ರ್ಯಾಮ್ಗಳು ಬರ್ತವೆ. D D R three D D R three ಇದೊಂದು ರ್ಯಾಮ್ನ type, D D R three. ಇನ್ನು ಡಿ ಡಿ ಆರ್ ಫೋರ್ ಅಂತ ಬರ್ತದೆ. ಡಿ ಡಿ ಆರ್ ತ್ರೀಗಿಂತ ಡಿ ಡಿ ಆರ್ ಫೋರ್ ಸ್ವಲ್ಪ ಸ್ಪೀಡ್ ಜಾಸ್ತಿ, ಆಯಿತಾ? ಸ್ವಲ್ಪ ಕೆಲಸ ಮಾಡುವಂಥದ್ದು ಜಾಸ್ತಿ, ಅದಕ್ಕೆ ಡೇಟಾ ಹೋಗಿ ಅದರಿಂದ ಡೇಟಾ ಹೋಗುವಂತಹ ವೇಗ ಜಾಸ್ತಿ, ಆಯಿತಾ? ಇನ್ನು ಡಿ ಡಿ ಆರ್ ಫೈವ್ ಅಂತ ಬರ್ತದೆ. ಡಿ ಡಿ ಆರ್ ಫೈವ್ ಕಾಣಿಸ್ತಾ ಇದೆಯಾ ಎಲ್ಲಾದರೂ? ಇಲ್ಲ, ಡಿ ಡಿ ಆರ್ ಫೋರ್ ಕಾಣಿಸ್ತಾ ಇದೆ. So D D R four ಕಾಣಿಸ್ತಾ ಇದೆ. D D R five RAM ಕೂಡ ಇದೆ, ಆಯಿತಾ? ಬರೀ D D R three four five ಸಾಕಾಗೋದಿಲ್ಲ, ಎಷ್ಟು ಮೆಗಾ ಹರ್ಟ್ಸ್ ಉಂಟು ರ್ಯಾಮ್ ಅದು ಕೂಡ ಬೇಕಾಗ್ತದೆ, ಆಯಿತಾ? ಸೊ ಇಲ್ಲಿ ಸಾವಿರದ ಆರುನೂರು ಮೆಗಾ ಹರ್ಟ್ಸ್, ಇಲ್ಲಿ ಎರಡು ಸಾವಿರದ ಆರುನೂರ ಅರವತ್ತಾರು ಮೆಗಾ ಹರ್ಟ್ಸ್, ಇಲ್ಲಿ ಮೂರು ಸಾವಿರದ ಇನ್ನೂರು ಮೆಗಾ ಹರ್ಟ್ಸ್. ಸೊ ಈ ಮೆಗಾ ಹರ್ಟ್ಸ್ ಕೂಡ ಬೇಕಾಗ್ತದೆ. ಸೊ ಬರೀ ನಾವು ರ್ಯಾಮ್ ಡಿ ಡಿ ಆರ್ ತ್ರೀಯಾ ಫೋರಾ ಇದನ್ನು ನೋಡಿ ಫಾಸ್ಟ್ ಇದೆಯಾ ಇಲ್ವಾ ಅಂತ ಹೇಳಲಿಕ್ಕಾಗೋದಿಲ್ಲ, ಈ ಮೆಗಾ ಹರ್ಟ್ಸನ್ನು ನೋಡಬೇಕಾಗ್ತದೆ, ಆಯಿತಾ? ಪುನಃ ಹೇಳ್ತಾ ಇದ್ದೇನೆ, ಈ ವಿಡಿಯೋ ಮಾಡುವ ಹೊತ್ತಿಗೆ ಡಿ ಡಿ ಆರ್ ಫೈವ್ ಇದೆ, ಮುಂದೆ ಎಷ್ಟಿರ್ತದೆ ಹೇಳಲಿಕ್ಕಾಗೋದಿಲ್ಲ. ಸೊ ನೀವು ಈ ವಿಡಿಯೋವನ್ನು ಇನ್ನೊಂದು ವರ್ಷ ಎರಡು ವರ್ಷ ಬಿಟ್ಟು ನೋಡ್ತಾ ಇದ್ದರೆ ಆವಾಗ ಬೇರೆ ಟೆಕ್ನಾಲಜಿ ಇರ್ತದೆ, ನೀವು ಅದರ ಪ್ರಕಾರ ನೋಡಬೇಕು, ಖರೀದಿ ಮಾಡೋದಿದ್ರೆ ಮಾಡಬೇಕು, ಆಯಿತಾ? ಸೊ ಇದು ರ್ಯಾಮ್ನ ಬಗ್ಗೆ. ಇನ್ನೇನು ಪ್ರೊಸೆಸರ್, ಆಯಿತಾ? ನನ್ನ ಕಂಪ್ಯೂಟರ್ನಲ್ಲಿರುವಂಥದ್ದು I five I five processor, ಇಂಟೆಲ್ನ processor. Intel ಹಾಗೂ ಎ ಎಮ್ ಡಿ ಇವೆರಡು ಫೇಮಸ್ ಕಂಪನಿಗಳು ಪ್ರೊಸೆಸರನ್ನು ಮಾಡುವಂಥದ್ದು, ಆಯಿತಾ? ನನ್ನ ಕಂಪ್ಯೂಟರ್ನಲ್ಲಿ ಇಂಟೆಲ್ನ I five processor ಇದೆ, I seven processor ಕೂಡ ಇದೆ. ಅದು ನನ್ನ ಪ್ರೊಸೆಸರ್ಗಿಂತ ವೇಗವಾಗಿರ್ತದೆ. I nine processor ಕೂಡ ಇದೆ. ಸೊ ಹೀಗೆ ನೀವು ವಿಡಿಯೋವನ್ನು ಇನ್ನೊಂದು ವರ್ಷ ಎರಡು ವರ್ಷ ಬಿಟ್ಟು ನೋಡುವಾಗ ಇನ್ನೂ ಪ್ರೊಸೆಸರ್ ವೇಗವಾಗಿದ್ದದ್ದು ಬಂದಿರ್ತದೆ ಮಾರ್ಕೆಟ್ನಲ್ಲಿ ಖಂಡಿತವಾಗಿ, ಆಯಿತಾ? ಸೊ I five ನನ್ನ ಇದರಲ್ಲಿರುವಂಥದ್ದು, ನನ್ನ ಕಂಪ್ಯೂಟ್ರಲ್ಲಿ ಇರುವಂಥದ್ದು. ಸೊ ನಿಮ್ಮ ಕಂಪ್ಯೂಟ್ರಲ್ಲಿ ಏನಿದೆ ಅದನ್ನು ನೀವು ಚೆಕ್ ಮಾಡಬಹುದು, ಆಯಿತಾ? ಇನ್ನು ಇದಿಷ್ಟಾಯ್ತಲ್ವಾ. ನನ್ನ ಕಂಪ್ಯೂಟರ್ನಲ್ಲಿರುವಂತಹ operating system Windows eleven Pro. Windows ten ಇರಬಹುದು ನಿಮ್ಮದರಲ್ಲಿ, ವಿಂಡೋಸ್ ಲೆವೆನ್ ಕೂಡ ಇರಬಹುದು. ವಿಂಡೋಸ್ ವಿಸ್ಟಾ ಅಂತ ಸ್ವಲ್ಪ ಟೈಮ್ ಬಂದಿತ್ತು, ವಿಂಡೋಸ್ ಸೆವೆನ್ ಬಂತು, ವಿಂಡೋಸ್ ಏಯ್ಟ್ ಬಂತು, ಮೊದಲು ವಿಂಡೋಸ್ ಎಕ್ಸ್ ಪಿ ಇತ್ತು. ಸೊ ಈಗ ವಿಂಡೋಸ್ ಲೆವೆನ್ ಅನ್ನುವಂಥದ್ದು ಇದೆ, ಆಯಿತಾ? ಆಪರೇಟಿಂಗ್ ಸಿಸ್ಟಮ್ ಉಂಟಲ್ಲ, ಇದು ಕಂಪ್ಯೂಟರ್ನ ಹಾರ್ಡ್ವೇರ್ ಹಾಗೂ ಕಂಪ್ಯೂಟರ್ನಲ್ಲಿ ಇರುವಂತಹ ಸಾಫ್ಟ್ವೇರ್ಗಳನ್ನು ಮ್ಯಾನೇಜ್ ಮಾಡುವಂಥದ್ದು, ಆಯಿತಾ? ಎಲ್ಲ ಹಾರ್ಡ್ವೇರ್ಗಳ ಮಧ್ಯೆ ಕನೆಕ್ಷನ್ ಏನಿರ್ತದೆ, ಒಂದಕ್ಕೆ ಒಂದು ಏನು ಕಮ್ಯುನಿಕೇಷನ್ ಆಗ್ತದೆ, ಇದನ್ನೆಲ್ಲ ನೋಡ್ಕೊಳ್ಳುವಂಥದ್ದು ಆಪರೇಟಿಂಗ್ ಸಿಸ್ಟಮ್. ಆಪರೇಟಿಂಗ್ ಸಿಸ್ಟಮ್ ಅನ್ನುವಂಥದ್ದು ಒಂದು ಸಾಫ್ಟ್ವೇರ್, ಅದನ್ನು ಕೂಡ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಿನಲ್ಲಿ ಬರೆದಿರ್ತಾರೆ. ಈ ಹೊತ್ತಿಗೆ ಲೇಟೆಸ್ಟ್ ಈಗ ಇರುವಂಥದ್ದು ವಿಂಡೋಸ್ ಲೆವೆನ್, ಆಯಿತಾ. ಇನ್ನು ಲಿನಕ್ಸ್ ಕೂಡ ಬಳಸ್ತಾರೆ. ಆ್ಯಪಲ್ ಅವರ ಕಂಪ್ಯೂಟರ್ ಇದ್ದರೆ ಅದರಲ್ಲಿ ಓ ಎಸ್ ಬೇರೆ ಇರ್ತದೆ, ಆಯಿತಾ. ಆ್ಯಪಲ್ ಅವ್ರದ್ದೇ I O S ಅಂತ ಇರ್ತದೆ, ಅದು ಬೇರೆ. ಇನ್ನು ಕ್ರೋಮ್ ಬುಕ್ ತಗೊಂಡ್ರೆ ಅದರಲ್ಲಿ ಆಪರೇಟಿಂಗ್ ಸಿಸ್ಟಮ್ ಬೇರೆ. ಆದರೆ ಸಾಮಾನ್ಯವಾಗಿ ಎಲ್ಲರ ಹತ್ರವೂ ಇರುವಂಥದ್ದು ವಿಂಡೋಸ್, ವಿಂಡೋಸ್ ಆಪರೇಟಿಂಗ್ ಸಿಸ್ಟಮ್, ಸರಿನಾ? ಸೊ ನನ್ನದರಲ್ಲಿ ವಿಂಡೋಸ್ ಲೆವೆನ್ ಪ್ರೋ ಇದೆ. ಇನ್ನು ಏನು ಹೇಳಬೇಕು, ಪೆನ್ ಡ್ರೈವ್ ಬಗ್ಗೆ ಹೇಳಬಹುದು. ಪೆನ್ ಡ್ರೈವ್ ಅಂತ ಹೊಡಿತೇನೆ, ನಿಮಗೆ ಪೆನ್ ಡ್ರೈವ್ ಬಗ್ಗೆ ಗೊತ್ತಿದೆ, ಆದರೂ ಹೇಳ್ತೇನೆ. ಸೊ ಪೆನ್ ಡ್ರೈವ್ನಲ್ಲಿ ಪೆನ್ ಡ್ರೈವ್ನಲ್ಲಿ ಓ ಟಿ ಜಿ ಅನ್ನುವಂಥದ್ದು ಬರ್ತದೆ, ಆನ್ the ಗೋ ಅಂತ. ಇದೇನಪ್ಪ ಅಂದರೆ, ಈ ಪೆನ್ ಡ್ರೈವ್ಗಳನ್ನು ಏನು ಮಾಡ್ಬೋದಂದರೆ ನಿಮ್ಮ ಮೊಬೈಲ್ಗೂ ಸಿಕ್ಸ್ಬಹುದು, ನಿಮ್ಮ ಕಂಪ್ಯೂಟರ್ಗೂ ಸಿಕ್ಸ್ಬಹುದು. ನೋಡಿ, ಈಚೆ ಕಡೆ ಕಂಪ್ಯೂಟರ್ಗೆ ಸಿಕ್ಸುವಂಥದ್ದು, ಇದನ್ನು ಮೊಬೈಲ್ಗೆ ಸಿಕ್ಸುವಂಥದ್ದು. ಮೊಬೈಲಿಂದ ಕಂಪ್ಯೂಟರ್ಗೆ ಸುಲಭವಾಗಿ ಟ್ರಾನ್ಸ್ಫರ್ ಇದನ್ನು ಬಳಸ್ಕೊಂಡು ಮಾಡಬಹುದು, O T G O T G pen ಡ್ರೈವ್ಗಳಲ್ಲಿ, ಆಯಿತಾ. ನೆಕ್ಸ್ಟ್, ಇದು ನಾರ್ಮಲ್ ಪೆನ್ ಡ್ರೈವ್, ಕಂಪ್ಯೂಟರ್ನಲ್ಲಿ ಲ್ಯಾಪ್ಟಾಪ್ನಲ್ಲಿ ಬಳಸುವಂಥದ್ದು. ಇಲ್ಲಿ ನೀವು ಏನು ಗಮನದಲ್ಲಿ ಇಟ್ಕೊಳ್ಬೇಕಂದ್ರೆ ಯಾವ ಯು ಎಸ್ ಬಿ ಅಂತ. ಇದು U S B two two point zero ಅಂತ ಕಾಣ್ತಾ ಇದೆಯಲ್ವಾ, ಇದು ಯು ಎಸ್ ಬಿ ಟು. ಇದು ಹಳೆಯ ತಂತ್ರಜ್ಞಾನ. ಇದರಲ್ಲಿ ಫೈಲ್ ಟ್ರಾನ್ಸ್ಫರ್ ಉಂಟಲ್ಲ, ಟ್ರೈ ಟ್ರಾನ್ಸ್ಫರ್ ಆಗುವಂತಹ ವೇಗ ಕಡಿಮೆ. ಅಂದರೆ ನೀವು ಪೆನ್ ಡ್ರೈವ್ನಿಂದ ಕಂಪ್ಯೂಟರ್ಗೆ ಉದಾಹರಣೆಗೊಂದು ಪಿಕ್ಚರ್ ಅಥವಾ ಫಿಲ್ಮನ್ನು ಕಾಪಿ ಮಾಡೋದಿದ್ರೆ, ಅಥವಾ ಕಂಪ್ಯೂಟರ್ನಿಂದ ಪೆನ್ ಡ್ರೈವ್ಗೆ ಒಂದು ಫಿಲ್ಮನ್ನು ಕಾಪಿ ಮಾಡೋದಿದ್ರೆ ನಿಧಾನವಾಗಿ ಆಗ್ತದೆ, ಆಯಿತಾ. ಇದಕ್ಕಿಂತ ಫಾಸ್ಟ್ ಇರುವಂಥದ್ದು U S B three point two. ಇಲ್ಲಿ ಕಾಣ್ತಾ ಇದೆಯಲ್ವಾ, U S B three point two. ಇದು ಈವಾಗಿನ ತಂತ್ರಜ್ಞಾನ, ಹಾಗಾಗಿ ಇದರ ಬೆಲೆ ಜಾಸ್ತಿ ಇರುತ್ತದೆ, ಆಯಿತಾ. ಸೊ ಇದು ಐದರ ಪ್ಯಾಕ್, ಐದು ಪೆನ್ ಡ್ರೈವ್ಗಳಿಗೆ ಇಷ್ಟು ದುಡ್ಡು, ಆಯಿತಾ, ಒಂದಕ್ಕಲ್ಲ, ಐದರ ಪ್ಯಾಕ್. ಆದರೆ U S B three point two ನೀವು ಪೆನ್ ಡ್ರೈವನ್ನು ತೆಗೆದುಕೊಳ್ಳುವಾಗ, ಖರೀದಿ ಮಾಡುವಾಗ ಯು ಎಸ್ ಬಿ ಟೂ ಅನ್ನು ಖರೀದಿ ಮಾಡಬೇಡಿ, U S B three point two ಅನ್ನು ಖರೀದಿ ಮಾಡಿ, ಆಯಿತಾ. ಅಥವಾ ಪುನಃ ಹೇಳ ಹೇಳ್ತಾ ಇದ್ದೇನೆ, ನೀವು ಈ ವಿಡಿಯೋವನ್ನು ನೋಡುವಾಗ ಇನ್ನೊಂದು ಯಾವುದೋ ವರ್ಷನ್ ಬಂದಿರಬಹುದು, ಆ ವರ್ಷನ್ ಲೇಟೆಸ್ಟ್ ಆಗಿದ್ದರೆ ಅದನ್ನೇ ತಗೊಳ್ಳಿ. ಸೊ ಈ ಯು ಎಸ್ ಬಿಯಲ್ಲಿ ಏನು ಅಂದರೆ, ಪಿಕ್ಚರನ್ನು ಅಥವಾ ಯಾವುದೇ ಫೈಲನ್ನು ಪೆನ್ ಡ್ರೈವಿಂದ ಕಂಪ್ಯೂಟರಿಗೆ ಅಥವಾ ಕಂಪ್ಯೂಟರಿಂದ ಕಂಪ್ಯೂಟರಿಂದ ಪೆನ್ ಡ್ರೈವಿಗೆ ವೇಗವಾಗಿ ಹಾಕಬಹುದು, ಆಯಿತಾ? ಸೊ ಅದು ಇದರ ಅಡ್ವಾಂಟೇಜ್, ಸರಿನಾ? ಸೊ ಇದು ಪೆನ್ ಡ್ರೈವ್ನ ಬಗ್ಗೆ ಇವಿಷ್ಟು ಮಾಹಿತಿ ನಮಗೆ ಈ ನಮ್ಮ ಕಂಪ್ಯೂಟರ್ನದ್ದು ಇಲ್ಲಿಯೇ ಸಿಗ್ತದೆ, ಅರ್ಥ ಆಯ್ತಾ? ಇನ್ನು ಇದನ್ನು ಮಿನಿಮೈಸ್ ಮಾಡ್ತೇನೆ. ಕೆಲವರಿಗೆ ಡೌಟ್ ಇರಬಹುದು, ಈ ವಿಂಡೋಸ್ನ ಬಟನ್ ಹೇಗೆ ಸೈಡಿಗೆ ಬಂತು, ವಿಂಡೋಸ್ ಲೆವೆನ್ನಲ್ಲಿ ಮಧ್ಯೆ ಇರ್ತದಲ್ಲ ಅಂತ. ಸೊ ಅದನ್ನು ನಾವು ಚೇಂಜ್ ಮಾಡಬಹುದು. ಅದು ಹೇಗೆ ಅಂದರೆ, ಇಲ್ಲಿ ರೈಟ್ ಕ್ಲಿಕ್ ಮಾಡಿ ಟಾಸ್ಕ್ ಬಾರ್ ಮೇಲೆ, ಟಾಸ್ಕ್ ಬಾರ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ, ಟಾಸ್ಕ್ ಬಾರ್ ಬಿಹೇವಿಯರ್ ಅಂತ ಉಂಟಲ್ವಾ, ಇದರ ಮೇಲೆ ಕ್ಲಿಕ್ ಮಾಡಿ, ಟಾಸ್ಕ್ ಬಾರ್ ಅಲೈನ್ಮೆಂಟ್ ಉಂಟಲ್ಲ, ಇದನ್ನು ಸೆಂಟರ್ ಮಾಡಬೇಕು ಅಷ್ಟೆ. ವಿಂಡೋಸ್ ಲೆವೆನ್ ಇನ್ಸ್ಟಾಲ್ ಆದಾಗ ಹೀಗೆ ಇರ್ತದೆ, ಹೀಗೆ ಇತ್ತು. ನನಗೆ ಇದು ನನಗೇನಾಗಿತ್ತಂದರೆ ಎಡಗಡೆಯಲ್ಲಿ ಇದ್ದು ಇದ್ದು ಅಭ್ಯಾಸ ಆಗಿತ್ತು. ಹಾಗಾಗಿ ನಾನು ಏನು ಮಾಡಿದೆ, ಇದನ್ನು ಲೆಫ್ಟಿಗೆ ಮಾಡಿ ಇಟ್ಕೊಂಡೆ, ಹೀಗೆ ಮಾಡಿ ಇಟ್ಕೊಂಡೆ ಅಷ್ಟೆ. ಸೊ ಇದನ್ನು ಚೇಂಜ್ ಮಾಡಬಹುದು, ಸರಿನಾ?